ದೇಶದ ಕಿಮ್ಮತ್ತು ಬಹಳ ಮಂದಿಗೆ ಗೊತ್ತೇ ಇಲ್ಲ. ಆದರೂ ನಾವು ಭಾರತೀಯರು. 15ನೇ ತಾರೀಕು ಅಟ್ಟ ನೆನಪಾಗ್ತದೆ, ಅದು ಮುಂಜಾನೆ 9ರ ತನ. 10 ಗಂಟೆಗೆ ಎಲ್ಲ ಮರ್ತು ಹೋಗ್ತದೆ. ಮತ್ತು ಅದು ಜನಗಣ ಮನ ಅನ್ನುವಾಗ ಅಟ್ಟ ಒಂದು ಸೆಲ್ಯೂಟ್ ಹೊಡೆದು ಮನೆ ಕಡೆ ಕೈ ಬೀಸಿದ್ರು ಅಂದ್ರೆ ದೇಶ ಯಾರೋ ನಾವ್ಯಾರೋ. ನಮ್ಮ ವ್ಯವಸ್ಥೆಗಳ ಹಂಗದಾವ, ನಮ್ಮ ಮನಸ್ಸಿನ ಸ್ಥಿತಿಗಳ ಹಂಗದಾವ. ಯಾವನೋ ಒಬ್ಬ ವಿದೇಶದ ಅಮೇರಿಕಾದ ವ್ಯಕ್ತಿ ಬಂದಂತ, ಅವ ಬಂದು ಅಜಂತ ಎಲ್ಲೋರ ಎಲ್ಲ ನೋಡ್ಕೋತ ಖುಷಿಪಟ್ಟ. ಏನು ಅಜಂತ ಎಲ್ಲೋರದ ಗುಹೆಗಳು, ಏನು ಅದ್ಭುತ ಅದ್ಭುತ ಅದ್ಭುತ, ವಂಡರ್ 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 ಅನ್ಕೋತ ಹೊರಗೆ ಬಂದ. ಹೊರಗೆ ಬಂದಾಗ ಅಲ್ಲೊಬ್ಬ ಅವ ಈ ಒತ್ತೋ ಬಂಡಿಯೊಳಗ ಶೇಂಗಾ ಕಡಲೆ ಬೀಜ ಮಾರ್ತಾರಲ್ಲ, ಶೇಂಗಾ, ಈ ಕಡೆ ಶೇಂಗಾ ಅಂತೀರಿಲ್ಲ, ಕಲಬುರಗಿ ಭಾಗದೊಳಗೆ ಏನಂತೀರಿ? ಶೇಂಗಾನೇ. ಇದು ಪೂರ್ಣ ರಾಯಚೂರು ಬಳ್ಳಾರಿ ನಮ್ದೆಲ್ಲ ಒಂದ. ನೀವು ಆ ಕಡೆ ಹೋಗ್ರಿ, ಬಾಗಲಕೋಟೆ ದಾಟಿ ಬೆಳಗಾವ್ ಕಡೆ, ಅವ್ರಿಗೆ ಶೇಂಗಾ ಅಂದ್ರೆ ಗೊತ್ತಾಗಲ್ಲ. ಅವರು ಕನ್ನಡದವರೇ, ಅವ್ರಿಗೆ ಶೇಂಗಾ ಅಂದ್ರೆ ಗೊತ್ತಾಗಲ್ಲ. ಬೊಮ್ಮುಕಾಯಿ ಅಂತಾರ ಅವ್ರು. ಏನಂತಾರ್ರಿ? ಬೊಮ್ಮುಕಾಯಿ. ನೆನಪಿಟ್ಕೋರಿ ಇದನ್ನ. ಬೆಳಗಾವ್ ಕಡೆ ಹೋದ್ರೆ ಬೊಮ್ಮುಕಾಯಿ ಅಂತ ಕೇಳ್ರಿ ನೀವು. ನಮ್ಮ ಕಡೆ ಅದು ಗೊತ್ತಾಗಲ್ಲ. ಭಾಳ ಮಜಾ ಮಜಾ ಅದ ಭಾಷೆ, ಭಾಳ ವೈವಿಧ್ಯತೆಯಿಂದ ಕೂಡ್ಯದ ನಮ್ಮ ಕನ್ನಡದ ಭಾಷೆ. ಆದರೂ ನಮ್ಮದು ಶಾಸ್ತ್ರೀಯ ಭಾಷೆ. ಭಾಳ ವಿಶೇಷ ಅಂದ್ರೆ ಆ ಶೇಂಗಾ ಮಾರುವ ಬಂಡಿಯ ಬಳಿಯಲ್ಲಿ ಬಂದು ಆ ಅಜಂತ ಎಲ್ಲೋರ ಎಲ್ಲ ನೋಡಿಕೊಂಡು ಫೋಟೋ ಗಿಟ ಕ್ಲಿಕ್ ಮಾಡಿಕೊಂಡು ಹೊರಗೆ ಬಂದಿರುವಂತ ಆ ಅಮೇರಿಕಾದ ವ್ಯಕ್ತಿ ಅವನನ್ನು ಕೇಳಿದ್ನಂತೆ, who is founder, ಇದನ್ನು ಕಟ್ಟಿದವ್ರು ಯಾರು ಅಂತ ಕೇಳಿದಗುಳೆ ಅವ ಅಂದ, ಮುಜೆ ಮಾಲೂಮ್ ನೈ ಅಂದ ಅವ. ಯಾಕಂದ್ರೆ ಶೇಂಗಾ ಮಾರಕ್ ಸಾಬ್ರವ್ ನಿಂತಿದ್ದ ಅಲ್ಲಿ. ಅವ ಅಂದ ಮುಜೆ ಮಾಲೂಮ್ ನೈ. ಇವ ತಿಳ್ಕೊಂಡ ಇದನ್ನು ಕಟ್ಟಿದವನ ಹೆಸರು ಅದಿರ್ಬೇಕು ಅಂತ ತನ್ನ ಡೈರಿಯೊಳಗೆ ನೋಟ್ ಮಾಡ್ಕೊಂಡಂತ. ಅಜಂತ ಎಲ್ಲೋರ ಫೌಂಡರ್ ಮುಜೆ ಮಾಲೂಮ್ ನಹಿ. ಹಿಂಗದ ನಮ್ಮ ದೇಶದ ವ್ಯವಸ್ಥೆ. ಉಳಿದದ್ದೆಲ್ಲ ಉದ್ರಿ ಮಾತಾಡ್ತೀವಿ ನಾವು, ನಮ್ದ ನಮಗೆ ಭಾಳ ಗೊತ್ತಿಲ್ಲ. ನಿಮ್ಗೆ ಹೇಳ್ತೀನಿ, ಬರ್ಕೊಂಡ ನೋಟ್ ಮಾಡ್ಕೊಂಡ ಹಾಂಗ ಬಾದಾಮಿಗೆ ಬಂದ. ಬಾದಾಮಿಯ ಗುಹೆಯನ್ನು ನೋಡಿದ, ಎಲ್ಲ ನೋಡಿ ಹೊರಗೆ ಬರೋತ್ತಿಗೆ ಅಲ್ಲಿ ಒಬ್ಬ ಅವ ಈ ಪ್ಯಾರ್ಲಣ್ಣು ಮಾರ್ಕೋತ ಕೂತಿದ್ದ. ಅವನ್ನ ಹೋಗಿ ಕೇಳಿದ್ನಂತ, who is founder? ಅವನು ಹೇಳ್ದ, ಮುಜೆ ಮಾಲೂಮ್ ನೈ. ಹಣ್ಣು ಮಾರೋನು ಅವನ ಕೂತಿದ್ದ. ನೋಡ್ರಿ ನೀವು, ಅವರ ಮುಂದಿರ್ತಾರೆ ಎಲ್ಲ ಕಡೆ. ಇವ ಮತ್ತು ಎರಡನೇ ಹೆಸರು ಅದನ್ನೇ ನೋಟ್ ಮಾಡ್ಕೊಂಡ. ಅವನಿಗಿಟ್ಟು ಆಶ್ಚರ್ಯ ಆಯಿತು, ಅದನ್ನು ಕಟ್ಟಿಸಿದವನು ಇವನೇ, ಇದನ್ನು ಕಟ್ಟಿಸಿದವನು, ಮುಜೆ ಮಾಲೂಮ್ ನೈ.
ಹಾಂಗ ಬೆಂಗಳೂರಿಗೆ ಬಂದ, ಮೆಜೆಸ್ಟಿಕ್ ಇಳಿದು ನೇರವಾಗಿ ವಿಧಾನಸೌಧದ ಮುಂದೆ ಬಂದು ನೋಡಿದ. ವಾಹ್, ಏನು ವಿಧಾನಸೌಧ! ಅಮೇರಿಕಾದವನಿಗೆ ಬಹಳ ಆಶ್ಚರ್ಯ ಆಯ್ತು. ಎಲ್ಲ ನೋಡ್ಕೊಂಡು ಹೊರಗೆ ಬರೋತ್ತಿಗೆ ಅಲ್ಲಿ ಈ ಸೌತೆಕಾಯಿ ಮಾರವ್ ನಿಂತಿದ್ದ. ಉದ್ದುದ್ದು ಸೌತೆಕಾಯಿ ಮಾರ್ತಿರ್ತಾರ ಅಲ್ಲೆಲ್ಲ, ಪಪ್ಪಾಯಿ ಸೌತೆಕಾಯಿ ಪೀಸ್. ನಮ್ಮ ಮಂದಿ ಮನ್ಯಾಗಿದ್ರ ತಿನ್ನಂಗಿಲ್ಲ, ಬೆಂಗಳೂರಿಗೆ ಹೋದ್ರೆ ತಿಂತಾವ ಇವು. ಇಟ್ಟು ಶಾಣೆ ಮಂದಿ ಅದಾವ. ಮನ್ಯಾಗ ಸೌತಿಕಾಯಿ ಅದಾವ, ಒಂದು ದಿನ ತಿಂದಿಲ್ಲ ಇವರು. ಅಲ್ಲಿದೇನು ರುಚಿ ಇರ್ತದೋ, ಬೆಂಗಳೂರಾಗ 5 ರೂಪಾಯಿ ಕೊಟ್ಟು ತಗೋತಾರೆ ಕೈಯಾಗ, ಅದನ್ನ ಹಿಡ್ಕೊಂಡು ತಿನ್ನೋದ ಒಂದ್ ಚಂದ. ನಮ್ಮ ಮಂದಿದು ಮಜಾ ಮಜಾ ಅದ ರೀ. ಇದ್ದೂರಾಗ ಶೇಂಗಾ ತಿನ್ನಲ್ಲ, ಆ ಬಸವನಗುಡಿಯಾಗ ಜಾತ್ರೆ ಆಗ ಮುಂದೆ ಹೋಗಿ ಶೇಂಗಾ ತಿಂತಾವ್ ಒಂದ್ ಸೇರ್ ತಗೊಂಡು. ಹೌದಲ್ಲ? ಬಹಳ ಪ್ರಾಕ್ಟಿಕಲ್ ಮಾತುಗಳು ಹೇಳ್ತೀನಿ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿ ಹೊರಗೆ ಬಂದ ಸೌತೆಕಾಯಿ ಮಾರವ ಇದ್ದ. Who is founder? ಅವನಿಗೇನು ಗೊತ್ತ್ರಿ? ಕೆಂಗಲ್ ಹನುಮಂತರಾಯ ಅಂತ ಅವ್ರಿಗೇನು ಗೊತ್ತು ಪಾಪ? ಓದ್ದೇವ್ರಿಗೆ ಗೊತ್ತಿಲ್ಲ ಎಷ್ಟೋ ಮಂದಿಗೆ, ಅದ್ರೊಳಗೆ ಕುಂತವ್ರಿಗೆ ಗೊತ್ತಿಲ್ಲ ಎಷ್ಟೋ ಮಂದಿಗೆ, ಅದ್ರಾಗೇನು ಕುಂತಾರಲ್ಲ ಅವ್ರಿಗೆ ಗೊತ್ತಿಲ್ಲ, ಎಷ್ಟೋ ಮಂದಿಗೆ ಗೊತ್ತಿಲ್ಲ. ಅದಕ್ಕೆ ಸಿದ್ದರಾಮಯ್ಯ ಕನ್ನಡದಾಗ ಪಾಠ ಮಾಡೇ ಮಾಡ್ತಾನ, ಸ್ವರ್ಣ ದೀರ್ಘ ಸಂಧಿ ಹೇಳ್ತಾನ, ಕನ್ನಡದ ಮೂಲಾಕ್ಷರ ಹೇಳ್ತಾನೆ. ಯಾಕಂದ್ರೆ ಇವು ಹಸಿ ದೊಡ್ಡ ಅದಾವಂತ ಗೊತ್ತದ ಅವು. ಇಂಥವ್ರನ್ನ ನಾವು ಆರಿಸಿ ಕಳಿಸೀವಿ, ನಾವೇನು ಹಗುರದೀವೇನು? ಅತಿರಥ ಮಹಾರಥರನ್ನ ಆರಿಸಿ ಕಳಿಸೀವಿ ನಾವು. ಅಂಥವ್ರು ಇರೋತನ ನಾವು ಉದ್ಧಾರ ಆಗಂದ್ರೆ ಎಂದು ಉದ್ಧಾರ ಆಗೋದು ನಾವೆಲ್ಲ? ಎಲ್ಲಿ ಹುಡುಕೋದು ಆದರ್ಶ? ಬಸವಣ್ಣನಂತ ಪ್ರಧಾನಮಂತ್ರಿಯನ್ನು ಹುಡುಕೋದೆಲ್ಲಿ? ಬಸವಣ್ಣನಂತ ಕಲ್ಯಾಣ ರಾಜ್ಯವನ್ನ ನಿರ್ಮಾಣ ಮಾಡಿದ ಮಹಾನುಭಾವರನ್ನ ಹುಡುಕೋದೆಲ್ಲಿ? ಈ ಸೇವೆ ಒಂದು ಬದುಕಿನ ಅವಕಾಶ ಅಂತ ತಿಳ್ಕೊಂಡು ಸೇವಾ ಭಾವನೆಯಲ್ಲಿ ಬದುಕುವವರನ್ನ ಹುಡುಕೋದು ಎಲ್ಲಿ ಈ ಸಮಾಜದೊಳಗ? ವಿಚಾರ ಮಾಡ್ಬೇಕಲ್ಲ. ಇವ ಬಂದ, ಅವನು ಕೇಳ್ದ, ಸೌತೆಕಾಯಿ ಮಾರಾಮ ಅವನು ಸಾಬನ ಇದ್ದ. ಅವ ಅಂದ, ಮುಜೆ ಮಾಲೂಮ್ ನೈ. ಇವ ಅಂದ, 1 2 3 ಇವು ಮೂರನ್ನು ಕಟ್ಟಿದವ ಅವನೇ, ಮುಜೆ ಮಾಲೂಮ್ ನೈ. ಹಿಂಗ ನೋಟ್ ಮಾಡಿಕೊಂಡು ವಿಧಾನಸೌಧದ ಆ ಸರ್ಕಲ್ ಅದ ಅಲ್ರಿ, ಆ ಸರ್ಕಲ್ ದಾಟಿ ಹಿಂಗ ಕೋರ್ಟ್ ಸರ್ಕಲ್ ಕಡೆ ಹಿಂಗ ಬರ್ತಿದ್ದ. ಅಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು. ಏನಾಗಿತ್ತು? ಒಂದು ಆಕ್ಸಿಡೆಂಟ್ ಆಗಿತ್ತು. ಅಲ್ಲೊಂದು ಡೆಡ್ ಬಾಡಿ ಬಿದ್ದಿತ್ತು. ಜನರೆಲ್ಲ ಗುಂಪುಗೂಡಿ ನಿಂತಿದ್ರು. ಇದೇನು ಗಲಾಟೆ ಅಂತ ಅವ ಆ ಗುಂಪಿನ ನಡುವೆ ಹೇಂಗ ಸುರಿಗೆ ಹೋಗಿ ಹೇಂಗ ನೋಡಿದ. ಅದು ಇವ ಯಾರು ಅಂತ ಕೇಳಿದ. ಮಗ್ಳಿದ್ದ ಹೇಳಿದ, ಮುಜೆ ಮಾಲೂಮ್ ನೈ. ಅವಾಗ ಅವ ಅನ್ನಂತ, ಇವ್ ಮೂರು ಕಟ್ಟಿಸಿದೇವ್ ಇವನ ಅಂತ ತಿಳ್ಕೊಂಡು ಅವಂಗ ಇವ ಸೆಲ್ಯೂಟ್ ಹೊಡೆದ್ನಂತ. ಇಲ್ಲಿ ಬಂದು ಸತ್ನಲ್ಲಪ್ಪ ಇವ ಅಜಂತ ಎಲ್ಲೋರ ಗುಹೆ. ಹೆಂಗ ಬೇವಾರಿಸಿ ಹಣ ನೋಡಿ ಅದನ್ನು ಮುಜೆ ಮಾಲೂಮ್ ನೈ ಅಂತ ಇವ ತಿಳ್ಕೊಂಡಾನಲ್ಲ, ಹಂಗ ಈ ದೇಶದಾಗಿದ್ದವರೆಲ್ಲ ನಮ್ಮ ದೇಶವನ್ನು ಹಿಂಗ ತಿಳ್ಕೊಂಡೀವಿ. ದೇಶ ಮಹಾನ್ ಬನತಾ ಹೈ ಊಂಚೆ ಆಚಾರ ವಿಚಾರೋं से, ಶರಣ ಸಂತ ಮಹಾತ್ಮೋं से, ಪವಿತ್ರ ಗ್ರಂಥೋं से, ಪವಿತ್ರ ಪುಣ್ಯ ತೀರ್ಥೋं से, ಪವಿತ್ರ ಶರಣ ಸಂಸ್ಕೃತಿಯೋं से. ಈ ದೇಶದ ಮಹಿಮೆ ಇದು. ಇದನ್ನು ನಾನು ಹೇಳೋದಿಲ್ಲ. ಒಬ್ಬ ಜಪಾನ್ ದೇಶದ ಶಾಂಶು ಅನ್ನುವಂಥ ವ್ಯಕ್ತಿ ಈ ಭಾರತವನ್ನು ನೋಡಾಕ ಬಂದ. ಭಾರತ ದೇಶದ ಕೀರ್ತಿಯನ್ನ ಕೇಳಿ ಇಡೀ ದೇಶವನ್ನ ಸುತ್ತುತ್ತಾ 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 ಬಂದ, ನೋಡ್ತಾ ಬಂದ. ಅವನ ವೇಷ ಬಹಳ ಅಪರೂಪ. ಸಾದಾ ಸೀದಾ ಬಟ್ಟೆಯೊಳಗೆ ಬಂದಿರುವಂತ ಶಾಂಶು ಜಪಾನ್ ದೇಶದ ಮನುಷ್ಯ, ಒಬ್ಬ ವಿಚಾರವಾದಿ. ವಿಚಿತ್ರ ಅಂದ್ರೆ ಆ ಶಾಂಶು ಈ ದೇಶವನ್ನ ನೋಡ್ತಾ ಓಡಾಡ್ತಾ ಇರುವಾಗ ಒಬ್ಬ ಪತ್ರಿಕಾ ಮಾಧ್ಯಮದ ವ್ಯಕ್ತಿ ಅವರನ್ನ ನೋಡಿ ಪ್ರಶ್ನೆ ಮಾಡಿದ. ಯಾಕೆ ಪ್ರಶ್ನೆ ಮಾಡಿದ ಅಂದ್ರೆ, ಶಾಂಶು ಈ ದೇಶಕ್ಕೆ ಬರುವಾಗ ಬರಿಗಾಲಿನಿಂದ ಬಂದಿದ್ದ. ಅವನ ಕಾಲೊಳಗ ಶೂಸ್ ಇರಲಿಲ್ಲ, ಅವನ ಕಾಲೊಳಗ ಚಪ್ಪಲಿಗಳಿರ್ಲಿಲ್ಲ. ಬರಿಗಾಲ ಬಂಟನಾಗಿ ಭಾರತ ಭೂಮಿಯನ್ನ ನೋಡ್ತಾ ಸುತ್ತಾ ಆನಂದ ಪಡ್ತಾ ಇದ್ದ. ಬರಿಗಾಲಿನಲ್ಲಿ ಬಂದಿರುವ ಶಾಂಶುವನ್ನ ಒಬ್ಬ ಮೀಡಿಯಾದ ಮನುಷ್ಯ, ಪತ್ರಿಕಾ ಮಾಧ್ಯಮದ ಮನುಷ್ಯ ಅವರ ಬಳಿಗೆ ಹೋಗಿ ಅವರನ್ನ ಪ್ರಶ್ನೆ ಮಾಡಿದ್ನಂತ, ನೀವು ಜಪಾನ್ ದೇಶದಿಂದ ಬಂದೀರಿ, ಇಂಡಿಯಾವನ್ನ ನೋಡುವ ಸಲುವಾಗಿ ಬಂದೀರಿ, ಭಾರತವನ್ನ ನೋಡುವ ಸಲುವಾಗಿ ಬಂದೀರಿ, ನಿಮ್ಮನ್ನ ಬಹಳ ದಿನಗಳಿಂದ ನಾವು ಗಮನಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ನಿಮ್ಮ ಕಾಲಲ್ಲಿ ಶೂಸ್ಗಳಿಲ್ಲ, ನಿಮ್ಮ ಕಾಲಲ್ಲಿ ಚಪ್ಪಲಿಗಳಿಲ್ಲ, ಯಾಕೆ ಬರಿಗಾಲಿನಿಂದ ಈ ದೇಶದೊಳಗೆ ನೀವು ಸುತ್ತುತ್ತಾ ಇದ್ದೀರಿ ಅಂತ ಕೇಳಿದ್ರ ಶಾಂಶು ಬಹಳ ಕಿಮ್ಮತ್ತಿನ ಮಾತುಗಳನ್ನು ಹೇಳ್ಯಾನ. ಭಾರತೀಯರು ಆ ಮಾತುಗಳನ್ನ ನಮ್ಮ ಹೃದಯದೊಳಗೆ ತುಂಬಿಕೊಳ್ಳಬೇಕು, ಅಷ್ಟು ಕಿಮ್ಮತ್ತಿನ ಮಾತುಗಳು.
ನಾನು ಯಾಕೆ ಈ ದೇಶದೊಳಗೆ ಬರಿಗಾಲಿನಿಂದ ಸುತ್ತಾ ಇದ್ದೇನೆ ಅಂದರೆ, ಈ ದೇಶವನ್ನು ಸುತ್ತಿದಾಗ ನನಗೆ ಗೊತ್ತಾಗಿರುವ ಸತ್ಯ ಏನು ಅಂದ್ರೆ, ನೀವು ಭಾರತೀಯರು ಮನೆಗಳನ್ನು ಕಟ್ತೀರಿ, ಮನೆಗಳಲ್ಲಿ ಅಡುಗೆ ಮನೆಯನ್ನ ಮಾಡ್ತೀರಿ, ಬಚ್ಚಲದ ಮನೆಯನ್ನ ಮಾಡ್ತೀರಿ, ಪಡಸಾಲೆಯನ್ನ ಮಾಡ್ತೀರಿ, ಅದಕ್ಕೆ ಡೈನಿಂಗ್ ಹಾಲ್ ಅಂತ ಕರಿತೀರಿ, ಅದಕ್ಕೆ ಕಿಚನ್ ಅಂತ ಕರಿತೀರಿ, ಅದಕ್ಕೆ ಬಾತ್ರೂಮ್ ಅಂತ ಕರಿತೀರಿ. ಈ ಎಲ್ಲದರ ಮಧ್ಯದೊಳಗ ಎಷ್ಟೇ ದೊಡ್ಡ ಮನೆಯಾದರೂ ಸರಿಯೇ, ಎಷ್ಟೇ ಚಿಕ್ಕ ಮನೆಯಾದರೂ ಸರಿಯೇ, ಆ ಮನೆಯೊಳಗೊಂದು ದೇವರ ಮನೆ ಅಂತ ಮಾಡ್ತೀರಿ ಭಾರತೀಯರು. ದೇವರ ಮನೆ ಅಂತ ಒಂದು ಮಾಡ್ತೀರಿ ಭಾರತೀಯರು. ಈ ಪದ್ಧತಿ ಜಪಾನದೊಳಗಿಲ್ಲ, ಅಮೇರಿಕಾದೊಳಗಿಲ್ಲ, ಇಂಗ್ಲೆಂಡಿನೊಳಗಿಲ್ಲ. ಭಾರತ ದೇಶದೊಳಗೆ ಮಾತ್ರ ಎಲ್ಲರೂ ಮನೆಗಳಲ್ಲಿ ದೇವರ ಮನೆ ಅಂತ ಕಟ್ತೀರಿ. ಆದರೆ ಬಹಳ ಸುಧಾರಿಸೀರಿ ಅಂದ್ರೂ ಕೂಡ ನಿಮ್ಮ ಚಪ್ಪಲಿಗಳನ್ನು ದೊಡ್ಡ ದೊಡ್ಡ ಸಿರಿವಂತರು ಡೈನಿಂಗ್ ಹಾಲ್ನ್ಯಾಗ ಹಾಕೊಂಡು ಅಡ್ಡಾಡ್ತೀರಿ, ಕಿಚನ್ ಮನೆಯೊಳಗೂ ಕೂಡ ಅದನ್ನು ಬಳಸ್ತೀರಿ, ಹೊರಗಡೆ ಬಾತ್ರೂಮಿಗೂ ಬಳಸ್ತೀರಿ. ಆದರೆ ದೇವರ ಮನೆಗೆ ಹೋಗೋ ಮುಂದ ಚಪ್ಪಲಿ ಹೊರಗೆ ಬಿಟ್ಟು ಒಳಗೆ ಹೋಗ್ತೀರಿ. ಯಾಕೆ? ಅದು ದೇವರ ಮನೆ ಅನ್ನುವ ಗೌರವ ನಿಮಗಿದೆ. ಹಾಗೆ ನಾನು ಭಾರತ ದೇಶಕ್ಕೆ ನನ್ನ ಚಪ್ಪಲಿಗಳನ್ನು, ಶೂಸ್ಗಳನ್ನು ಯಾಕೆ ಬಿಟ್ಟು ಬಂದೀನಿ ಅಂದ್ರೆ, ನನ್ನ ಪಾಲಿಗೆ ಭಾರತ ದೇವರ ಮನೆ, ದೇವರ ಮನೆ, ದೇವರ ಮನೆ. ದೇವರ ಮನೆಯೊಳಗೆ ಯಾರಾದರೂ ಚಪ್ಪಲಿ ಹಾಕೊಂಡು ಅಡ್ಡಾಡ್ತೀರೇನು ಅಂಥೇಳಿ ಪತ್ರಕರ್ತರನ್ನು ಕೇಳಿದಾಗ ಇವರೆಲ್ಲ ಬಾಯಿ ಮೇಲೆ ಬೆರಳಿಟ್ಟುಕೊಳ್ತಾರೆ. ನಮ್ಮ ದೇಶದ ಬಗ್ಗೆ ನಮಗೆ ತಿಳಿಯದೇ ಇರುವುದನ್ನ ವಿದೇಶಿಯರು ತಿಳ್ಕೊಂಡಾರಲ್ಲ.